ತಾಂತ್ರಿಕ ದೋಷ ಹಿನ್ನೆಲೆ ವಿಮಾನ ತುರ್ತು ಭೂಸ್ಪರ್ಶವಾಗಿದೆ. ಎಂಜಿನ್ನಲ್ಲಿ ಪೆಟ್ರೋಲ್ ಲೀಕ್ ಆಗಿರೋದ್ರ ಹಿನ್ನೆಲೆ ವಾಪಸ್ಸಾಗಿರುವಂತದ್ದು. ಟೇಕ್ ಆಫ್ ಆದ ಕೆಲ ನಿಮಿಷಗಳಲ್ಲೇ ವಿಮಾನ ರಿಟರ್ನ್ ಆಗಿದೆ. ಬೆಳಗಾವಿಯಲ್ಲಿ ವಿಮಾನ ದುರಂತ ಜಸ್ಟ್ ಮಿಸ್ ಆಗಿರುವಂತದ್ದು. ಸ್ಟಾರ್ ಏರ್ S5-111 ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಮತ್ತೆ ರಿಟರ್ನ್ ಆಗಿರುವಂತದ್ದು. 41 ಪ್ರಯಾಣಿಕರನ್ನ ಹೊತ್ತೊಯ್ತಾ ಇತ್ತು S5-111 ವಿಮಾನ. ಬೆಳಗಾವಿಯಿಂದ ಮುಂಬೈಗೆ ಹೊರಟಿದ್ದ ಪ್ರಯಾಣಿಕರು ತಾಂತ್ರಿಕ ದೋಷ ಹಿನ್ನೆಲೆ ತಕ್ಷಣವೇ ವಿಮಾನವನ್ನ ಲ್ಯಾಂಡ್ ಮಾಡಲಾಗಿದೆ. ಎಂಜಿನ್ನಲ್ಲಿ ಪೆಟ್ರೋಲ್ ಲೀಕ್ ಆಗ್ತಾ ಇತ್ತು ಅನ್ನುವಂತಹ ಒಂದು ರೀಸನ್ನಿಂದಾಗಿ ವಾಪಸ್ಸಾಗಿದೆ. ಟೇಕ್ ಆಫ್ ಆದಂತಹ ಕೆಲವೇ ಕೆಲವು ನಿಮಿಷಗಳಲ್ಲೇ ವಿಮಾನ ರಿಟರ್ನ್ ಆಗಿರುವಂಥದ್ದು. ಬೆಳಗಾವಿಯಲ್ಲಿ ವಿಮಾನ ದುರಂತ ಜಸ್ಟ್ ಮಿಸ್ ಆಗಿರುವಂಥದ್ದು. ಸ್ಟಾರ್ ಏರ್ನ S5-111 ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡುಬಂದಂತಹ ಹಿನ್ನೆಲೆ ಟೇಕ್ ಆಫ್ ಆದಂತಹ ವಿಮಾನ ಕೆಲವೇ ಕೆಲವು ನಿಮಿಷಗಳಲ್ಲಿ ಮತ್ತೆ ವಾಪಸ್ಸಾಗಿದೆ, ಮತ್ತೆ ಲ್ಯಾಂಡ್ ಆಗಿದೆ. ತಾಂತ್ರಿಕ ದೋಷ ಕಂಡುಬಂದಂತಹ ಹಿನ್ನೆಲೆ ಮುನ್ನೆಚ್ಚರಿಕೆಯನ್ನ ವಹಿಸಿ ವಿಮಾನವನ್ನ ಲ್ಯಾಂಡ್ ಮಾಡಲಾಗಿದೆ. ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಬೆಳಗಾವಿಯಿಂದ ಮುಂಬೈಗೆ ಹೊರಟಿದ್ರು ಪ್ರಯಾಣಿಕರೆಲ್ಲರೂ ಕೂಡ. ಬೆಳಗಾವಿಯಿಂದ ಮುಂಬೈಗೆ ಹೊರಟಿದ್ದ ವಿಮಾನ S5-111 ವಿಮಾನ ತಾಂತ್ರಿಕ ದೋಷ ಹಿನ್ನೆಲೆ ಟೇಕ್ ಆಫ್ ಆಗಿ ಮತ್ತೆ ಲ್ಯಾಂಡ್ ಆಗಿರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ತಾಂತ್ರಿಕ ದೋಷ ಇರೋದ್ರ ಹಿನ್ನೆಲೆ ತುರ್ತು ಭೂಸ್ಪರ್ಶಗೊಂಡಿದೆ. ರೀಸೆಂಟ್ ಆಗಿ ತಾನೇ ನಾವು ಎಷ್ಟು ದೊಡ್ಡ ವಿಮಾನ ದುರಂತಗಳಾಯ್ತು ಅಂತ ನೋಡಿದ್ವಿ. ಏರ್ ಇಂಡಿಯಾ ಕೂಡ ಸಾಕಷ್ಟು ತಾಂತ್ರಿಕ ದೋಷದಿಂದಾಗಿ ಲ್ಯಾಂಡಿಂಗ್ ಆಗಿರೋದು ಉಂಟು. ಸೊ ಅದೇ ರೀತಿ ಈಗಲೂ ಕೂಡ ಏರ್ನ S5-111 ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡುಬಂದು ಸ್ಟಾರ್ ಏರ್ನ S5-111 ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡುಬಂದು ಮುನ್ನೆಚ್ಚರಿಕೆಯಿಂದ ವಹಿಸಿ ಟೇಕ್ ಆಫ್ ಆದಂತಹ ವಿಮಾನವನ್ನ ಕೆಲವೇ ನಿಮಿಷಗಳಲ್ಲಿ ಮತ್ತೆ ಲ್ಯಾಂಡ್ ಮಾಡಲಾಗಿದೆ. ಎಂಜಿನ್ನಲ್ಲಿ ಪೆಟ್ರೋಲ್ ಲೀಕ್ ಆಗಿತ್ತು. ಆ ಒಂದು ಲೀಕ್ ಆಗಿದ್ದು ಗೊತ್ತಾಗಿ ಲೀಕ್ ಆಗ್ತಾ ಇದ್ದಿದ್ದು ಸಡನ್ಲಿ ಟೇಕ್ ಆಫ್ ಆದಂತಹ ವಿಮಾನವನ್ನ ಮತ್ತೆ ಲ್ಯಾಂಡ್ ಮಾಡಲಾಗಿದೆ.